ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಸಂಧ್ಯಾ ಗೋವಿಂದ್ ಅಂತ.
ಸಂಧ್ಯಾ ಗೋವಿಂದ್ ಅಂತೇಳಿ.
ಗೋವಿಂದ್.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಾ ಮೇಡಮ್?
ವಿಜಯನಗರ.
ವಿಜಯನಗರದಿಂದ. ಓಕೆ, ಏನು ಪ್ರಾಬ್ಲಮ್ ಇತ್ತು ಮೇಡಮ್ ನಿಮಗೆ?
ಮೇಡಮ್, ನನ್ನ ವೆಹಿಕಲಲ್ಲಿ ಡ್ರೈವ್ ಮಾಡೋವಾಗ ಬ್ರೇಕ್ ಹಾಕಿದ್ದಕ್ಕೆ ಹಿಂಗೆ ಕೈ ಸಪೋರ್ಟ್ ಕೊಟ್ಬಿಟ್ಟಿದ್ದೆ.
ಹಾಂ, Okay madam.
ಈ ಈ ಇದು ಒಂದು ಸ್ವಲ್ಪ ತುಂಬ ನೋವು ಜಾಸ್ತಿ ಆಗಿಬಿಟ್ಟಿತ್ತು. ಬಟ್ ಏನೂ ಇರಲಿಲ್ಲ, ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಇತ್ತು.
ಹಾಂ ಹಾಂ
ಡಾಕ್ಟರ್ ಹತ್ರ ಹೋಗಿ ಬಂದೆ, ಅವರು ಇದು ಕ್ರೇಪ್ ಬ್ಯಾಂಡೇಜ್ ಕಟ್ಕೊಳ್ಳಿ ಅಂದ್ರು, ಕಟ್ಕೊಂಡೆ, ಕಡಿಮೆ ಆಗಿತ್ತು. ಬಟ್ ಈ ಕೈಯೆಲ್ಲ ಆಡ್ಸೋಕ್ಕಾಗ್ತಿದೆ, ಹಿಂಗೆ ಅನ್ನಕ್ಕೆ ಆಗ್ತಿರ್ಲಿಲ್ಲ ಈ ಏಟ್ ಬಿದ್ದಿದ್ದು.
ಓಕೆ. ಹ್ಞೂ, ಹಾಂ, ಓಕೆ.
ಬಟ್ ಇಲ್ಲಿ ಬಂದಮೇಲೆ ಇದು ಹಾಕೊಂಡ್ಮೇಲೆ ಈಗ ಅನ್ನಕ್ಕೆ ನೋಡಿ, ಹಿಂಗೆ ಅಂದರೆ ಅಷ್ಟು ಫ್ಲೂಯೆಂಟಾಗಿ ಫ್ಲೆಕ್ಸಿಬಲ್ ಆಗಿ ಅನ್ಬೋದು.
ಬೆಂಡ್ ಆಗ್ತಾ ಇದೆ.
ಹಾಂ, ಅಲ್ಲ ಬೆಂಡ್ ಆಗ್ತಿತ್ತು, ಬಟ್ ಪೇಯ್ನ್ ಆಗೋದು.
ಓಕೆ. ಹಾಂ, ಪೇಯ್ನ್ ಆಗ್ತಿತ್ತು.
ಫ್ಲೆಕ್ಸಿಬಲ್ ಆಗಿ ಈಗ ಅನ್ಬೋದು, ಈಗ ನೋವು ಆಗ್ತಾ ಇಲ್ಲ, ಆ ಥರ ಆಗಿದೆ. ತ್ರೀ ಡೇಸಿಂದ ತೊಗೊಳ್ತಾ ಇದ್ದೀನಿ.
ಆಗಿದೆ. ತಗೊಳ್ತಾ ಇದ್ದೀನಿ. ಯಾವಾಗಿಂದ ಇತ್ತಪ್ಪ ಪ್ರಾಬ್ಲಮ್ ನಿಮಗೆ?
ಇದು ಒನ್ ಮಂತ್ ಆಯಿತು. ನನ್ನ ಒನ್ ಟೂ ಮಂತ್ಸ್ ಆಗಿತ್ತು ಬಿದ್ದು, ಒನ್ ಮಂತಿಂದ ಜಾಸ್ತಿ ಇತ್ತು.
ಒನ್ ಮಂತ್ ಹಾಂ, ಪೇಯ್ನ್ ಜಾಸ್ತಿ ಇತ್ತು.
ಹಾಂ,
ಓಕೆ, ಅದಕ್ಕೆ ಏನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಿ ನೀವು?
ಏನು ತೊಗೊಳ್ತಾ ಇರಲಿಲ್ಲ, ಸುಮ್ಮನೆ ಹಾಟ್ ವಾಟ್ರಲ್ಲಿ ಹಿಂಗೆ ಹಿಂಗೆ ಎಕ್ಸಸೈಸ್ ಮಾಡ್ತಿದ್ದೆ ಅಷ್ಟೇ.
ಹಾಂ, ಓಕೆ ಓಕೆ. ಇಲ್ಲಿ
ಡಾಕ್ಟರೇ ಹೇಳಿದ್ದು ಹಿಂಗೆ ಎಕ್ಸಸೈಸ್ ಮಾಡಿ ಅಂತ ಹೇಳಿದ್ರು, ಅದನ್ನು ಮಾಡ್ತಾ ಇದ್ದೆ ಅಷ್ಟೇ.
ಹಾಂ ಮಾಡ್ತಾ ಇದ್ರಿ. ಓಕೆ, ಇಲ್ಲಿ ಬಂದಮೇಲೆ
ಬಟ್ ಟಾಲರಬಲ್ ಆಗಿತ್ತು. ಈಗ ಇಲ್ಲಿ ಬಂದಮೇಲೆ ನೋವಿಲ್ಲ ಅಷ್ಟೇ,
ನೋವಿಲ್ಲ. ಓಕೆ, ಏನು ಅನ್ನಿಸ್ತಾ ಇದೆ Therapy ಬಗ್ಗೆ?
ಚೆನ್ನಾಗಿದೆ ಅನ್ನಿಸ್ತಾ ಇದೆ.
ಚೆನ್ನಾಗಿದೆ.
ಅದಕ್ಕೆ ಇವತ್ತು ನೋಡಿ ತಿಂಡಿ ಮಾಡ್ದಲ್ಲೇ ಓಡ್ ಬಂದಿದ್ದೀನಿ.
ಓಡ್ ಬಂದಿದ್ದೀರಾ?
ಅರ್ಧಂಬರ್ಧ ಮಾಡ್ಬಿಟ್ಟು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ, ಯಾರ ಜನ ಇಲ್ಲ ಅಂದ್ರೆ ಎಲ್ರಿ ಬರ್ತೀನಿ ಅಂತ, ಇಲ್ಲಾಂದ್ರೆ ಅರ್ಧ ಗಂಟೆ ವೆಯ್ಟ್ ಮಾಡ್ಬೇಕಲ್ಲ ಕೂತ್ಬಿಟ್ಟಿದ್ರಿ ಅಂತ.
ಹೌದಾ? ಹಾಂ, ಓಕೆ ಓಕೆ. ಗೋವರ್ಡ್ ಥೆರಪಿನ ಯೂಸ್ ಮಾಡ್ಬೋದಾ ಎಲ್ಲರೂ?
ನಿಜ ಮಾಡ್ಬೋದು, ಚೆನ್ನಾಗಿದೆ.
ನಂಬಿಕೆ ಇದೆಯಾ?